9 ವರ್ಷದ ವಯಸ್ಸಿನಲ್ಲಿ ರಾಬರ್ಟ್ ಕಿಯೋಸಾಕಿ ಮತ್ತು ಅವರ ಬಾಲ್ಯಕಾಲದ ಒಬ್ಬ ಮಿತ್ರನನ್ನು ಅವರ ಸಹಪಾಠಿಗಳು ಬೀಚ್ ಹೌಸ್ ಸಮಾರಂಭಕ್ಕೆ ಆಮಂತ್ರಿಸಿರಲಿಲ್ಲ. ಯಾಕೆ ಎಂದರೆ ಅವರು ಸಮೃದ್ಧ ಸ್ಕೂಲ್ನಲ್ಲಿ ಕಲಿಯುವ ಬಡ ಮಕ್ಕಳಾಗಿದ್ದರು. ಅವನ ಬಡ ತಂದೆ ಓರ್ವ ಶಿಕ್ಷಕರಾಗಿದ್ದರು ಮತ್ತು ಒಳ್ಳೆಯ ವೇತನ ಪಡೆಯುತ್ತಿದ್ದರು. ಆದರೆ ತಿಂಗಳು ಕಳೆಯುವುದಕ್ಕೆ ಬಹಳಷ್ಟು ಸೆಣಸಾಡುತ್ತಿದ್ದರು. ಅವರೊಮ್ಮೆ ಸಲಹೆ ನೀಡಿದರು, ಹೋಗಿ ದುಡ್ಡು ಮಾಡಿ ಅಂತ. ರಾಬರ್ಟ್ ಮತ್ತು ಅವನ ಮಿತ್ರ ಮೈಕ್ ನಿಜಕ್ಕೂ ಆ ಕೆಲಸಕ್ಕೆ ಹಚ್ಚಿಕೊಂಡರು. ಅವರು ಟೂತ್ಪೇಸ್ಟ್ನ ಖಾಲಿ ಟ್ಯೂಬ್ ತಗೊಂಡರು. ಆ ಕಾಲದಲ್ಲಿ ಅವನ್ನು ಸೀಸದಿಂದ ತಯಾರಿಸುತ್ತಿದ್ದರು. ಅವರು ಅವನ್ನು ಕರಗಿಸಿದರು ಮತ್ತು ನಕಲಿ ನಾಣ್ಯ ಮಾಡುವುದಕ್ಕೆ ಪ್ಲಾಸ್ಟರ್ನ ಎರಕವನ್ನು ತಯಾರಿಸಿದರು. ರಾಬರ್ಟ್ನ ಡ್ಯಾಡ್ ಅವರನ್ನು ತಕ್ಷಣ ಸರಿಯಾದ ಮಾರ್ಗಕ್ಕೆ ತಲುಪಿಸಿದರು. ಅವರು ಮೈಕ್ನ ಡ್ಯಾಡ್ನ ಸಲಹೆ ಪಡೆಯುವುದಕ್ಕೆ ಹೇಳಿದರು. ಆತ 8ನೇ ಕ್ಲಾಸನ್ನು ಕೂಡ ಪೂರ್ತಿ ಮಾಡಿರಲಿಲ್ಲ, ಆದರೆ ಅವರು ಬಹಳ ಸಫಲ ಸಂಸ್ಥೆಗಳನ್ನು ನಡೆಸುತ್ತಿದ್ದರು. ಮೈಕ್ನ ಡ್ಯಾಡ್, ಪುಸ್ತಕದ ಶ್ರೀಮಂತ ಡ್ಯಾಡ್, ಅವರಿಗೆ ಕಲಿಸಲು ತಯಾರಾದರು. ಆದರೆ ಅವರ ಕೆಲವು ಷರ್ತಗಳಿದ್ದವು. ಅವರು ಹೇಳಿದರು, ಈ ಮಕ್ಕಳು ತಮ್ಮ ಕನ್ವೀನಿಯನ್ಸ್ ಸ್ಟೋರ್ನಲ್ಲಿ ಪ್ರತಿ ಶನಿವಾರ ಬೆಳಿಗ್ಗೆ 3 ತಾಸು ಕೆಲಸ ಮಾಡಬೇಕು. ಅದರಲ್ಲಿ ಡಬ್ಬಗಳ ಧೂಳನ್ನು ಒರೆಸುವುದು ಹಾಗೂ ಕಪಾಟುಗಳನ್ನು ಸ್ವಚ್ಛಗೊಳಿಸುವ ಕೆಲಸಗಳು ಸೇರಿದ್ದವು. ಪ್ರತಿ ತಾಸಿಗೆ 10 ಸೆಂಟ್ ಸಂಬಳ ನೀಡುವುದಾಗಿ ಒಪ್ಪಂದವಾಯಿತು. ರಾಬರ್ಟ್ ಸಾಮಾನ್ಯವಾಗಿ ಈ 10 ಸೆಂಟನ್ನು ಕಾಮಿಕ್ ಬುಕ್ಸ್ ಖರೀದಿಸಲು ಉಪಯೋಗಿಸುತ್ತಿದ್ದರು. ಈ ನೀರಸವಾದ ಕೆಲಸ ಮತ್ತು ಕಮ್ಮಿ ಸಂಬಳದಿಂದ ಬೇಗನೆ ರಾಬರ್ಟ್ನ ಆಶಾಭಂಗವಾಯಿತು ಮತ್ತು ಅವರು ತನ್ನ ಮಿತ್ರನಿಗೆ ಹೇಳಿದರು ತಾವು ಈ ಕೆಲಸವನ್ನು ಬಿಟ್ಟು ಬಿಡಬೇಕಂತ. ಆದರೆ ಮೈಕ್ ಹೇಳಿದ ಶ್ರೀಮಂತ ಡ್ಯಾಡ್ ಮೊದಲೇ ನೀಡಿದ ಎಚ್ಚರಿಕೆಯಿಂದ ರಾಬರ್ಟ್ ತನ್ನ ತಂದೆಯನ್ನು ಭೇಟಿ ಮಾಡಬೇಕಂತ ಹೇಳಿದರು. ರಾಬರ್ಟ್ನ ಡ್ಯಾಡ್ ಸ್ಕೂಲ್ ಟೀಚರ್ ಆಗಿದ್ದರು ಮತ್ತು ಒಳ್ಳೆಯ ಲೆಕ್ಚರ್ ಕೊಡುತ್ತಿದ್ದರು. ಆದರೆ ಮೈಕ್ನ ಡ್ಯಾಡ್ ಕಡಿಮೆ ಮಾತನಾಡುತ್ತಿದ್ದರು ಮತ್ತು ಬೇರೆಯ ರೀತಿಯಲ್ಲಿ ಕಲಿಸುತ್ತಿದ್ದರು. ಅದು ರಾಬರ್ಟ್ಗೆ ಮನದಟ್ಟಾಗುವುದಿತ್ತು. ಮುಂದಿನ ಶನಿವಾರ ಬೆಳಿಗ್ಗೆ ರಾಬರ್ಟ್ ಮೈಕ್ನ ತಂದೆಯನ್ನು ಭೇಟಿ ಮಾಡಲು ಹೋದರು. ಆದರೆ ಶ್ರೀಮಂತ ಡ್ಯಾಡ್ ರಾಬರ್ಟ್ ಅನ್ನು ಧೂಳು ತುಂಬಿದ ಕತ್ತಲ ಕೊಠಡಿಯಲ್ಲಿ ಒಂದು ತಾಸಿಗಿಂತ ಹೆಚ್ಚು ಕಾಲ ಕಾಯುವಂತೆ ಮಾಡಿದರು.
ಅವರು ಮೈಕ್ನ ಡ್ಯಾಡ್ ಎದುರು ದೂರನ್ನು ಹೇಳುವ ಅವಕಾಶ ಸಿಕ್ಕಿದ್ದಾಗ ಭಾವುಕರಾಗಿ ಬಿಟ್ಟರು. ಅವರು ಉಗ್ರರಾಗಿ ಹೇಳಿದರು. ಅವರು ಲೋಭಿ ಮತ್ತು ತಮ್ಮ ಬಗ್ಗೆ ಗೌರವವಿಲ್ಲವೆಂದು ದೂರಿದರು. ಮೈಕ್ನ ಡ್ಯಾಡ್ ಶರ್ತದ ಪ್ರಕಾರ ತಮಗೆ ಏನನ್ನೂ ಕಲಿಸಿಲ್ಲ ಎಂದಾಗ ಅವರು ಶಾಂತವಾಗಿ ಅದನ್ನು ಅಲ್ಲಗಳೆದರು. ಶ್ರೀಮಂತ ಡ್ಯಾಡ್ ಸ್ಪಷ್ಟಪಡಿಸಿದ್ದೇನೆಂದರೆ, ಜೀವನ ಅವರಿಗೆ ಶಬ್ದಗಳಿಂದ ಕಲಿಸುವುದಿಲ್ಲ, ನಾಲ್ಕೂ ದಿಕ್ಕಿನಿಂದ ಬಡಿದಾಡಿ ಕಲಿಸುತ್ತದೆ. ಕೆಲವು ಜನರು ಅಂತಹ ಹೊಡೆತಗಳನ್ನು ಮೌನವಾಗಿ ಸಹಿಸುತ್ತಾರೆ, ಬಾಕಿಯವರು ನಿರಾಶರಾಗಿ ಬಿಡುತ್ತಾರೆ ಹಾಗೂ ತಮ್ಮ ಬಾಸ್ ಇಲ್ಲವೇ ತಮ್ಮ ಪ್ರಿಯಜನರನ್ನು ನಿಂದಿಸುತ್ತಾರೆ. ಆದರೆ ಇನ್ನು ಕೆಲವರು ಇದರಿಂದ ಪಾಠವನ್ನು ಕಲಿಯುತ್ತಾರೆ ಮತ್ತು ವಾಸ್ತವದಲ್ಲಿ ಜೀವನದ ಹೊಡೆತಗಳನ್ನು ಸ್ವಾಗತಿಸುತ್ತಾರೆ, ಯಾಕೆಂದರೆ ಅವರಿಗೆ ಸ್ವಲ್ಪ ಕಲಿಯುವ ಅವಶ್ಯಕತೆ ಇರುತ್ತದೆ. ಯಾರು ಈ ಪಾಠವನ್ನು ಕಲಿಯುವುದಿಲ್ಲವೋ ಅಂಥವರು ಬೇರೆಯವರನ್ನು ಸದಾಕಾಲ ದೋಷಿಗಳೆಂದು ದೂರುತ್ತಾರೆ ಮತ್ತು ದೊಡ್ಡ ಅವಕಾಶದ ನಿರೀಕ್ಷೆಯಲ್ಲಿರುತ್ತಾರೆ ಅಥವಾ ಸುರಕ್ಷಿತವಾಗಿ ಆಡಲು ಕೆಲವೊಮ್ಮೆ ಅಪಾಯವನ್ನು ಎದುರು ಹಾಕಿಕೊಳ್ಳದೆ ಅಥವಾ ದೊಡ್ಡ ಗೆಲುವನ್ನು ಸಾಧಿಸುವ ನಿರ್ಣಯವನ್ನು ತೆಗೆದುಕೊಳ್ಳುವುದಿಲ್ಲ.
ಅವರು ರಾಬರ್ಟ್ಗೆ ಹೇಳಿದರು, ಅವರು ಮತ್ತು ಮೈಕ್ ಮೊತ್ತಮೊದಲ ಮಕ್ಕಳಿದ್ದರು, ಯಾರು ಅವರಿಂದ ಹಣವನ್ನು ಮಾಡುವ ವಿಧಾನವನ್ನು ಕಲಿಯಬೇಕೆಂದಿದ್ದರು. ಅವರ ಬಳಿಯಲ್ಲಿ 150ಕ್ಕೂ ಹೆಚ್ಚು ಕೆಲಸಗಾರರಿದ್ದರು ಮತ್ತು ಅವರೆಲ್ಲ ಕೆಲಸ ಪಡೆಯಲು ಬಂದಿದ್ದರೆ ಹೊರತು ರಾಬರ್ಟ್ ಮತ್ತು ಮೈಕ್ನ ತರಹ ಜ್ಞಾನ ಸಂಪಾದನೆಗೆ ಬಂದಿರಲಿಲ್ಲ. ಆಗಾಡಿ ಶ್ರೀಮಂತ ಡ್ಯಾಡ್ ಜೀವನದ ಮಗ್ಗಲುಗಳನ್ನು ಕಲಿಸುವ ಪ್ರಯತ್ನದಲ್ಲಿ ಮಕ್ಕಳನ್ನು ಅಲ್ಲಿಲ್ಲಿ ಓಡಾಡಿಸಿದರು. ರಾಬರ್ಟ್ ಕೇಳಿದ ಅವರು ತನಗೇನು ಪಾಠವನ್ನು ಕಲಿಸಿದರು. ಅಷ್ಟೇ, ಅವರು ಲೋಭಿಯಾಗಿದ್ದರು ಮತ್ತು ಕೆಲಸಗಾರರನ್ನು ಶೋಷಿಸುತ್ತಿದ್ದಾರೆ ಎಂದು ದೂರಿದರು. ಶ್ರೀಮಂತ ಡ್ಯಾಡ್ ಈ ವಿಷಯದಲ್ಲಿ ಅವರಿಗೆ ಸವಾಲು ಎಸೆದರು. ಏನೆಂದರೆ, ಬಹುತೇಕ ಮಂದಿ ಬೇರೆಯವರನ್ನು ದೋಷಿಯೆಂದು ತಿಳಿಯುತ್ತಾರೆ, ಆದರೆ ಹಾಗೆ ಹೇಳುವವರ ದೃಷ್ಟಿಕೋನದಲ್ಲೇ ಸಮಸ್ಯೆ ಇರುತ್ತದೆ ಎಂದರು. ಸಮಸ್ಯೆಯನ್ನು ಯಾರು ಪರಿಹರಿಸಬಹುದು? ಅವರ ಬುದ್ಧಿ, ಮೈಕ್ನ ಡ್ಯಾಡ್ ಹೇಳಿದರು. ಹಣ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ರಾಬರ್ಟ್ಗೆ ಅವರು ಕಲಿಸಲು ಬಯಸುತ್ತಿದ್ದರು. ಆ ಮೂಲಕ ಆತ ತನಗಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತಿತ್ತು. ಅವರು ರಾಬರ್ಟ್ನ ಕ್ರೋಧವನ್ನು ನೋಡಿ ಖುಷಿಪಟ್ಟರು, ಯಾಕೆಂದರೆ ಕ್ರೋಧ ಪ್ರೇಮದೊಂದಿಗೆ ಸೇರಿ ಪ್ರೀತಿಯನ್ನು ಉದ್ದೀಪಿಸುತ್ತದೆ. ಅದು ಕಲಿಯುವಿಕೆಗೆ ಅಗ್ರಬುನಾದಿಯಾಗಿರುತ್ತದೆ. ಅವರು ಮುಂದೆ ಹೇಳಿದ್ದೇನೆಂದರೆ, ಹಣ ಜನರ ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲ. ಅನೇಕ ಜನರ ಬಳಿ ದೊಡ್ಡ ಸಂಬಳ ಬರುವ ಹುದ್ದೆಗಳಿರುತ್ತವೆ, ಆದರೂ ಅವರು ಹಣದ ಸಮಸ್ಯೆಗಳಿಂದ ತತ್ತರಿಸಿ ಹೋಗಿರುತ್ತಾರೆ, ರಾಬರ್ಟ್ನ ಬಡ ಡ್ಯಾಡ್ನ ತರಹ. ಯಾಕೆಂದರೆ ಹಣದಿಂದ ತಮಗೋಸ್ಕರ ಹೇಗೆ ಕೆಲಸ ಮಾಡಿಸಿಕೊಳ್ಳುವುದೆಂಬುದು ಅವರಿಗೆ ತಿಳಿದಿಲ್ಲ. ಅವರು ಹೇಳಿದರು, ರಾಬರ್ಟ್ ಈ ಪಾಠವನ್ನು ಈಗ ಕಲಿಯದೇ ಹೋದರೆ ಅವರು 10 ಸೆಂಟ್ನ ನೌಕರಿಯಲ್ಲಿ ಏನೋ ಅನುಭವ ಹೊಂದಿದ್ದರು, ಅಂದರೆ ನಿರಾಶೆ ಮತ್ತು ವೇತನ ಸಾಕಾಗುವುದಿಲ್ಲವೆಂಬ ಚಡಪಡಿಕೆ, ಅದನ್ನು ಜೀವನ ಪರ್ಯಂತ ಅನುಭವಿಸುತ್ತಾ ಹೋಗುವರು ಎಂದರು. ಅವರು ರಾಬರ್ಟ್ಗೆ ಟ್ಯಾಕ್ಸ್ನ ತಾರತಮ್ಯವನ್ನು ತಿಳಿಸಿದರು ಮತ್ತು ಬಡ ಮತ್ತು ಮಧ್ಯಮ ವರ್ಗೀಯ ಜನರು ಹೇಗೆ ಸರಕಾರಕ್ಕೆ ತಮ್ಮ ಮೇಲೆ
ಟ್ಯಾಕ್ಸನ್ನು ಹೇರುವುದಕ್ಕೆ ಅನುಮತಿಯನ್ನು ನೀಡುತ್ತಾರೆ, ಆದರೆ ಶ್ರೀಮಂತರು ಅದನ್ನು ನೀಡುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದರು. ಇನ್ನು ರಾಬರ್ಟ್ಗೆ ಕಲಿಯಬೇಕೆಂಬ ಉತ್ಸಾಹವಿದೆಯಾ ಎಂದು ಅವರು ಕೇಳಿದರು. ಅವರು ಹಾ ಎಂದಾಗ ಶ್ರೀಮಂತ ಡ್ಯಾಡ್ ಇನ್ನು ಮುಂದೆ ಸ್ಟೋರ್ನಲ್ಲಿ ಕೆಲಸ ಮಾಡುವುದಕ್ಕೆ ಪಗಾರ ನೀಡಲಾಗದು ಎಂದರು. ಅವರು ಇದನ್ನು ರಾಬರ್ಟ್ಗೆ ಹೇಳಿದರು. ಅವರು ಇದರ ಹಿಂದಿರುವ ಅರ್ಥವನ್ನು ಹುಡುಕಲಿಕ್ಕೆ ಬುದ್ಧಿಯನ್ನು ಉಪಯೋಗಿಸಬೇಕೆಂದರು. ರಾಬರ್ಟ್ ಮತ್ತು ಮೈಕ್ 3 ಸಪ್ತಾಹಗಳ ತನಕ ಉಚಿತವಾಗಿ ಕೆಲಸ ಮಾಡಿದರು. ಮೈಕ್ ಡ್ಯಾಡ್ ಬಂದರು ಮತ್ತು ಅವರನ್ನು ಮಾತನಾಡಿಸಲು ಹೊರಗಡೆ ಕೊಂಡೊಯ್ದರು. ಈವರೆಗೂ ಏನಾದರೂ ಅವರು ಕಲಿತರೆ ಎಂಬುದಾಗಿ ಕೇಳಿದರವರು. ಶ್ರೀಮಂತ ಡ್ಯಾಡ್ ಹೇಳಿದರು, ಒಂದು ವೇಳೆ ಈ ಪಾಠವನ್ನು ಕಲಿಯದೇ ಹೋದರೆ ಬಹುತೇಕ ಮಂದಿಯಂತೆ ಕಡಿಮೆ ಹಣಕ್ಕಾಗಿ ಕಠಿಣ ಪರಿಶ್ರಮ ಪಡುವವರ ಹಾಗೆ ನೀವೂ ಆಗಿ ಹೋಗುವಿರಿ ಎಂದು ಅವರು ಹೇಳಿದರು. ಅವರು ತಾಸಿಗೆ 25 ಸೆಂಟ್ನ ಪ್ರಸ್ತಾವವನ್ನು ಮುಂದಿಟ್ಟರು. ಮಕ್ಕಳು ಅದನ್ನು ಪ್ರತಿರೋಧಿಸಿದರು. ಅವರು ಅದನ್ನು ಹೆಚ್ಚಿಸಿ ಪ್ರತಿ ತಾಸಿಗೆ $1 ನೀಡುವ, ಮತ್ತೆ $2, ಆದರೆ ರಾಬರ್ಟ್ ಮೌನವಾಗಿ ಬಿಟ್ಟರು. ಒಂದು ತಾಸಿಗೆ $5 ಅನ್ನು ನೀಡುವ, ಆಗಿನ ಕಾಲಕ್ಕೆ ಅದು ಬಹುದೊಡ್ಡ ರಕಮಾಗಿತ್ತು. ಅಂತಿಮ ಪ್ರಸ್ತಾವನೆಯನ್ನು ಇಟ್ಟಾಗ ರಾಬರ್ಟ್ ತಾವು ಮಾರಿಕೊಳ್ಳಲು ಇಚ್ಛಿಸಬಾರದೆಂದು ನಿರ್ಣಯಿಸಿದರು.
ಶ್ರೀಮಂತ ಡ್ಯಾಡ್ ಹೇಳಿದರು, ಅದಕ್ಕೆ ಯಾವುದೇ ಮೌಲ್ಯವಿಲ್ಲವೆಂದು ತಿಳಿಯುವುದು ಉತ್ತಮ ಬೆಳವಣಿಗೆ ಎಂದರು. ಬಹುತೇಕ ಮಂದಿಗೆ ಅದು ದೊಡ್ಡ ರಕಮಾಗಿರುತ್ತದೆ, ಯಾಕೆಂದರೆ ಭಯ ಮತ್ತು ಲೋಭ ಅವರ ಜೀವನವನ್ನು ನಿಯಂತ್ರಿಸುತ್ತದೆ. ಬಡತನದ ಭಯ ಅವರಿಂದ ಕಠಿಣ ಪರಿಶ್ರಮಕ್ಕೆ ಒಗ್ಗಿಸುತ್ತದೆ ಮತ್ತು ವೇತನವನ್ನು ಸಂಪಾದಿಸುವಂತೆ ಮಾಡುತ್ತದೆ. ಆದರೆ ಒಂದು ಅವರ ಬಳಿ ವೇತನ ಬಂತೆಂದರೆ ಲೋಭುಚಿಂಡಾಗಿ ಅವರ ಯೋಚನೆ ಬರುವಂತಹ ಎಲ್ಲಾ ವಸ್ತುಗಳನ್ನು ಖರೀದಿಸಿಬಿಡುತ್ತಾರೆ. ಹಾಗಾಗಿ ಅವರಿಗೆ ಹೆಚ್ಚು ಹಣದ ಅವಶ್ಯಕತೆಯುಂಟಾಗುತ್ತದೆ, ಅವರು ಹೆಚ್ಚು ಖರ್ಚು ಮಾಡಲು ಸಾಧ್ಯವಾಗುವಂತೆ. ಇದನ್ನೇ ಶ್ರೀಮಂತ ಡ್ಯಾಡ್ ಇಲಿಯ ಓಟವೆಂದು ಕರೆಯುತ್ತಾರೆ. ಅವರು ಮಕ್ಕಳಿಗೆ ಹೇಳಿದ್ದೇನೆಂದರೆ, ಮೊದಲ ಹೆಜ್ಜೆಯಾಗಿ ಅವರು ಏನನ್ನು ಸ್ವತಃ ಅನುಭವಿಸುತ್ತಾರೆ ಎಂಬುದನ್ನು ಅರಿಯಬೇಕೆಂದರು. ಸಾಮಾನ್ಯವಾಗಿ ಜನರು ತಾರ್ಕಿಕ ದೃಷ್ಟಿಯಿಂದ ಯೋಚಿಸುವ ಬದಲು ತಮ್ಮ ಭಾವನೆಗಳಿಂದ ಪ್ರತಿಕ್ರಿಯಿಸುತ್ತಾರೆ. ಹಣವೇ ಅವರ ಜೀವನವನ್ನು ನಡೆಸುತ್ತದೆ ಎಂಬುದನ್ನು ಸ್ವೀಕರಿಸಲು ಅವರು ಹೆದರುತ್ತಾರೆ. ಆದ್ದರಿಂದ ಹಣ ಅವರನ್ನು ನಿಯಂತ್ರಿಸುತ್ತದೆ. ಕೇವಲ ಬಡವರು ಮಾತ್ರವೇ ಈ ರೀತಿಯ ಭಯವನ್ನು ಹೊಂದುವುದಲ್ಲ, ಶ್ರೀಮಂತರಿಗೂ ಕೆಲವೊಮ್ಮೆ ಭಯ ಆವರಿಸಿಬಿಡುತ್ತದೆ. ಶ್ರೀಮಂತ ಡ್ಯಾಡ್ ಹುಡುಗರಿಗೆ ಕೇವಲ ಶ್ರೀಮಂತರಾಗುವುದನ್ನು ಮಾತ್ರವನ್ನೇ ಕಲಿಸುತ್ತಿರಲಿಲ್ಲ, ಯಾಕೆಂದರೆ ಹಣದಿಂದ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ. ಶ್ರೀಮಂತ ಡ್ಯಾಡ್ ಅವರಿಗೆ ಹೇಳಿದರು, ಸ್ಕೂಲ್ ಮಹತ್ವಪೂರ್ಣವಾದದ್ದು, ಆದರೆ ಬಹುತೇಕ ಮಂದಿಗೆ ಅದು ಶುರುವಲ್ಲಿ ಅಂತಿಮವಾಗಿರುತ್ತದೆ ಎಂದರು. ಕೀಲಿಕ ಏನೆಂದರೆ, ಮಕ್ಕಳು ಯೋಚಿಸುವುದಕ್ಕೆ ಭಾವನೆಗಳನ್ನು ಉಪಯೋಗಿಸಬೇಕೇ ವಿನಃ ತಮ್ಮ ಭಾವನೆಗಳ ಮೂಲಕ ಯೋಚಿಸುವುದಕ್ಕೆ ಕಲಿಯಬಾರದು.
ಶ್ರೀಮಂತ ಡ್ಯಾಡ್ ಅವರಿಗೆ ಹೇಳಿದ್ರು, ಅವರು ಹಣ ಸಂಪಾದಿಸುವ ವಿಧಾನದ ಬಗ್ಗೆ ನಿಗಾವಹಿಸಬೇಕೆಂದು. ಯಾವ ಕ್ಷಣದಲ್ಲಿ ನೀವು ಯಾವುದೇ ಅವಕಾಶವನ್ನು ಎದುರು ನೋಡುತ್ತಾ ಇದ್ದರೆ ಜೀವನಪೂರ್ತಿ ಅವಕಾಶಗಳಿಗಾಗಿ ನೋಡುತ್ತಿರುತ್ತೀರಿ. ಹುಡುಗರು ಅದನ್ನೇ ಮಾಡಿದ್ರು ಮತ್ತು ಬೇಗನೆ ಅವರಿಗೆ ಒಂದು ಲೈಬ್ರರಿಯನ್ನು ಮಾಡಲು ಅವಕಾಶ ಸಿಕ್ಕಿತು. ಅಲ್ಲಿ ಮಕ್ಕಳು ಪ್ರವೇಶ ಶುಲ್ಕವನ್ನು ನೀಡಿ 2 ತಾಸುಗಳ ಕಾಲ ಮನಸ್ಸಿಗೆ ಬಂದ ಕಾಮಿಕ್ಗಳನ್ನು ಓದಬಹುದಿತ್ತು. ಮಾರಾಟವಾಗದೇ ಉಳಿದಿರುವ ಆ ಕಾಮಿಕ್ಸ್ ಬುಕ್ಸ್ಗಳನ್ನು ಕನ್ವೀನಿಯನ್ಸ್ ಸ್ಟೋರ್ನಿಂದ ಹೊರಕ್ಕೆ ಎಸೆಯಲಾಗುತ್ತಿತ್ತು. ಅವರು ದೊಡ್ಡ ಲಾಭವನ್ನು ಗಳಿಸಿದ್ರು ಮತ್ತು ಲೈಬ್ರರಿಯ ಈ ವ್ಯವಸಾಯ 3 ತಿಂಗಳ ಕಾಲ ಒಳ್ಳೆಯ ರೀತಿಯಲ್ಲಿ ನಡೆಯಿತು. ಆದರೆ ಲೈಬ್ರರಿಯಲ್ಲಿ ಗಲಾಟೆ ನಡೆದಿದ್ದರಿಂದ ಅದನ್ನು ಮುಚ್ಚಬೇಕಾಯಿತು. ಆದರೆ ಅವರು ತಮ್ಮ ಅನುಪಸ್ಥಿತಿಯಲ್ಲಿ ಹಣದಿಂದ ತಮ್ಮ ಪರವಾಗಿ ಕೆಲಸ ಮಾಡಿಸಿಕೊಳ್ಳುವ ಮೊದಲ ಪಾಠವನ್ನು ಕಲಿತಿದ್ದಾಗಿತ್ತು. ಅವರು ಹೆಚ್ಚು ಕಲಿಯುವುದಕ್ಕೆ ತಯಾರಿದ್ರು ಮತ್ತು ಮೈಕ್ನ ಡ್ಯಾಡ್ ಅವರಿಗೆ ಕಲಿಸಲು ತಯಾರಿದ್ರು. ಬಲಗೋಳಾರ್ಧದ ಕ್ಷಣ. ಉನ್ನತ ವೇತನವನ್ನು ಪಡೆಯುವ ನೌಕರಿಯ ರಾಬರ್ಟ್ನ ಬಡತಂದೆಯಂತಿರುವ ಜನರು ಖರ್ಚನ್ನು ನಡೆಸುವುದಕ್ಕೆ ಯಾವತ್ತೂ ಸಂಘರ್ಷ ನಡೆಸ್ತಾರೆ. ಎಡಗೋಳಾರ್ಧದ ಕ್ಷಣ. ತಿರಸ್ಕರಿಸಲಾದ ಕಾಮಿಕ್ಸ್ ಪುಸ್ತಕಗಳು ಒಂದು ಹೊಸ, ಸೃಜನಾತ್ಮಕ ರೀತಿಯಿಂದ ನೋಡುವ ಕ್ರಮ ಅವರಿಗೆ ವ್ಯಾಪಾರದ ಒಂದು ಅವಕಾಶವನ್ನು ಮಾಡಿಕೊಟ್ಟಿತು. ಸುಪ್ತ ಪ್ರಜ್ಞೆಯ ಕ್ಷಣ. ಜನರು ಹೆದರಿಕೆ ಮತ್ತು ಲೋಭದ ಭಾವನೆಗಳಿಂದ ತಮ್ಮ ಜೀವನವನ್ನು ನಡೆಸಲು ಬಿಟ್ಟಿರುತ್ತಾರೆ. ರಾಬರ್ಟ್ ಏನನ್ನು ಹೇಳುತ್ತಿದ್ದರು? ಈಗ ಯೋಚನೆ ವಿಚಾರಗಳ ಸಮಯವಾಗಿದೆ. ಸ್ವತಃ ಕೇಳಿಕೊಳ್ಳಿ, ರಾಬರ್ಟ್ ಈ ಉದ್ಧರಣಿಯಲ್ಲಿ ಏನನ್ನು ಹೇಳುತ್ತಿದ್ದಾರೆ ಮತ್ತು ಅವರು ಹಾಗೆ ಯಾಕಾಗಿ ಹೇಳುತ್ತಾರೆ? ಈ ಭಾಗದಲ್ಲಿ ನೀವು ರಾಬರ್ಟ್ನ ಜೊತೆಗೆ ಸಹಮತರು ಅಸಹಮತರು ಆಗುವ ಅಗತ್ಯವಿಲ್ಲ.
ರಾಬರ್ಟ್ ಏನನ್ನು ಹೇಳುತ್ತಿದ್ದಾರೆ ಎನ್ನುವುದನ್ನು ತಿಳಿಯುವುದೇ ಲಕ್ಷ್ಯ. ನೆನಪಿರಲಿ, ಈ ಪಠ್ಯಕ್ರಮವನ್ನು ಸಹಯೋಗಿ ಮತ್ತು ಸಮರ್ಥರಾಗಿ ಮಾಡಲು ತಯಾರು ಮಾಡಿರುವಂಥದ್ದಾಗಿದೆ. ಎರಡು ಮಿದುಳು ಬೇರೆಯೇ ಆಗಿರುತ್ತವೆ. ನಿಮಗೆ ರಾಬರ್ಟ್ ಹೇಳಿರುವ ಮಾತುಗಳು ಅರ್ಥವಾಗದಿದ್ದಲ್ಲಿ ಸಂಕೋಚ ಬೇಡ, ಅರ್ಥ ಮಾಡಿಕೊಳ್ಳಲು ಸಹಾಯ ಪಡೆಯಬಹುದು. ಪ್ರತಿಯೊಂದು ಉದ್ಧರಣೆ ಎಲ್ಲಿಯವರೆಗೆ ನಿಮಗೆ ಇದು ಅರ್ಥವಾಗುವುದಿಲ್ಲವೋ ಅವನ್ನು ಚರ್ಚಿಸಲು ಸಮಯವನ್ನು ಹೊಂದಿಸಿಕೊಳ್ಳಿ. ಬಡ ಮತ್ತು ಮಧ್ಯಮ ವರ್ಗದ ಜನರು ಹಣಕ್ಕಾಗಿ ಕೆಲಸ ಮಾಡುತ್ತಾರೆ. ಶ್ರೀಮಂತರು ಹಣದಿಂದ ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಜೀವನ ನಮ್ಮೆಲ್ಲರನ್ನೂ ನಾಲ್ಕು ದಿಕ್ಕುಗಳಿಂದ ಒದೆಯುತ್ತದೆ. ಕೆಲವು ವ್ಯಕ್ತಿಗಳು ಸೋಲೊಪ್ಪಿಕೊಳ್ಳುತ್ತಾರೆ ಮತ್ತು ಉಳಿದವರು ಹೋರಾಡುತ್ತಾರೆ. ಕೆಲವರು ಪಾಠವನ್ನು ಕಲಿತುಕೊಂಡು ಮುಂದಕ್ಕೆ ಸಾಗುತ್ತಾರೆ. ಜೀವನ ಅವರನ್ನು ನಾಲ್ಕು ದಿಸೆಗಳಿಂದ ನೂಕುವುದನ್ನು ಸ್ವಾಗತಿಸುತ್ತಾರೆ.
ನನ್ನನ್ನು ದೋಷಿ ಎನ್ನುವ ಮತ್ತು ಹಾಗೆ ಯೋಚಿಸುವುದನ್ನು ಬಿಟ್ಟುಬಿಡಿ, ಯಾಕೆಂದ್ರೆ ನಾನೇ ಸಮಸ್ಯೆಯಾಗಿದ್ದೇನೆ. ನಾನು ಸಮಸ್ಯೆಯಂತ ನೀವು ಯೋಚಿಸಿದ್ರೆ ನನ್ನನ್ನು ನೀವು ಬದಲಿಸಬೇಕಾಗ್ತದೆ. ನಿಮಗೆ ನೀವೇ ಸಮಸ್ಯೆ ಎನ್ನುವುದು ಮನವರಿಕೆ ಆದ್ರೆ ನೀವು ಸ್ವತಃ ಬದಲಾಗಬೇಕು, ಸ್ವಲ್ಪ ಕಲಿಯಬಹುದು ಮತ್ತು ಹೆಚ್ಚು ಬುದ್ಧಿವಂತರಾಗಬಹುದು. ಹಣದ ವಿಷಯ ಬಂದಾಗ ಆಟವನ್ನು ಸುರಕ್ಷಿತವಾಗಿ ಆಡಲು ಮತ್ತು ಸುರಕ್ಷೆಯನ್ನು ಅನುಭವಿಸಲು ಬಯಸುತ್ತಾರೆ. ಹಾಗಾಗಿ ಉತ್ಸಾಹ ಅವರಿಗೆ ದಿಕ್ಕನ್ನು ತೋರಿಸುವುದಿಲ್ಲ, ಭಯವನ್ನು ತೋರಿಸ್ತದೆ. ಬಹುತೇಕ ಮಂದಿಗೆ ಬಹಳಷ್ಟು ಹಣ ಕೊಟ್ರೆ ಅವರು ಇನ್ನಷ್ಟು ಸಾಲದಲ್ಲಿ ಮುಳುಗಿಬಿಡುತ್ತಾರೆ. ಭಯದ ಕಾರಣದಿಂದಾಗಿಯೇ ಬಹುತೇಕ ಮಂದಿ ಉದ್ಯೋಗ ಮಾಡ್ತಾರೆ. ಬಿಲ್ಲನ್ನು ಸಂದಾಯ ಮಾಡಲಿಕ್ಕಾಗದಿರುವ ಭಯ, ನೌಕರಿ ಹೊರಟು ಹೋಗಬಹುದೆಂಬ ಭಯ, ಸಾಕಷ್ಟು ಹಣವಿಲ್ಲವೆನ್ನುವ ಭಯ ಮತ್ತು ಮತ್ತೆ ಹೊಸದಾಗಿ ಶುರು ಮಾಡಬೇಕಲ್ಲ ಎನ್ನುವ ಭಯ. ಇದು ಯಾವುದೇ ಉದ್ಯೋಗ ಅಥವಾ ವ್ಯವಸಾಯವನ್ನು ಕಲಿಯುವ ಮತ್ತು ಹಣಕ್ಕಾಗಿ ಕೆಲಸ ಮಾಡಲು ತೆರುವ ಬೆಲೆ. ಬಹುತೇಕ ಮಂದಿ ಹಣದ ಗುಲಾಮರಾಗಿರುತ್ತಾರೆ ಮತ್ತು ಅವರು ತಮ್ಮ ಬಾಸ್ ಬಗ್ಗೆ ನಿರಾಶರಾಗಿ ಬಿಡುತ್ತಾರೆ. ಬಹುತೇಕ ಮಂದಿಗೆ ಇವು ಅವರ ಪರವಾಗಿ ಯೋಚಿಸುತ್ತಿರುವ ಭಾವನೆಯಾಗಿವೆ ಅಂತ ತಿಳಿದಿರುವುದಿಲ್ಲ. ನೌಕರಿ ನಿಜಕ್ಕೂ ಒಂದು ದೀರ್ಘಕಾಲೀನ ಸಮಸ್ಯೆಯ ಅಲ್ಪಕಾಲೀನ ಸಮಾಧಾನವಾಗಿದೆ. ಇದು ಹಾಗೆಯೇ ಗಾಡಿಯನ್ನು ಎಳೆಯುತ್ತಿರುವ ಕತ್ತೆಯೊಂದರ ಮಾಲೀಕ ಕತ್ತೆಯ ಎದುರಿಗೆ ಒಂದು ಗಜ್ಜರಿಯನ್ನು ತೂಗಾಡಿಸಿದ ಹಾಗೆ. ಕತ್ತೆ ಮಾಲೀಕನಂತೂ ತನಗೆ ಮನಸ್ಸಿಗೆ ಬಂದ ಸ್ಥಳಕ್ಕೆ ತೆರಳಬಹುದು, ಆದರೆ ಕತ್ತೆ ಒಂದು ಭ್ರಮೆಯನ್ನು ಹಿಂಬಾಲಿಸುತ್ತಿರುತ್ತದೆ. ನಾಳೆ ಕತ್ತೆಯ ಮುಖದ ಮುಂದೆ ಮತ್ತೊಂದು ಗಜ್ಜರಿಯನ್ನು ತೂಗಾಡಿಸಲಾಗುತ್ತದೆ. ಅದು ಗಜ್ಜರಿಯನ್ನು ಹಿಂಬಾಲಿಸುತ್ತಲೇ ಹೋಗುತ್ತದೆ. ಹೆಚ್ಚುವರಿಯಾದ ಪ್ರಶ್ನೆ. ಈಗ ಈ ಅಧ್ಯಾಯದಲ್ಲಿ ರಾಬರ್ಟ್ ಹೇಳಿದ ಮಾತುಗಳನ್ನು ತಿಳಿಯುವ ಜೊತೆಗೆ ಆ ಕಥೆಗಳನ್ನು ಸ್ವತಃ ಮತ್ತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಮಯವಾಗಿದೆ. ಸ್ವತಃ ಈ ಕೆಳಗೆ ಕೊಡಲಾದ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ ಮತ್ತು ಅವುಗಳಿಗೆ ನಿಮ್ಮ ಅಧ್ಯಯನ ಪೂರ್ಣ ಅಭಿವ್ಯಕ್ತಿಯ ಜೊತೆಗೆ ವಿಚಾರ ವಿಮರ್ಶೆಯನ್ನು ಮಾಡಿ ಮತ್ತು ನಿಮ್ಮ ಅಭಿವ್ಯಕ್ತಿಯಲ್ಲಿ ಪ್ರಾಮಾಣಿಕತೆ ಇರಲಿ. ನೀವೇನು ಉತ್ತರ ಕೊಡುವಿರೋ ಅದು ನಿಮಗೆ ಇಷ್ಟವಿಲ್ಲದೇ ಇದ್ದರೆ ನೀವು ಬದಲಾಗಲು ತಯಾರಿದ್ದೀರಾ ಎಂಬುದನ್ನು ಸ್ವತಃ ಕೇಳಿಕೊಳ್ಳಿ. ನಿಮ್ಮ ವಿಚಾರಗಳನ್ನು ಮತ್ತು ಮಾನಸಿಕ ಅವಸ್ಥೆಯನ್ನು ಬದಲಿಸುವ ಸವಾಲನ್ನು ಸ್ವೀಕರಿಸಿ. 1. ರಾಬರ್ಟ್ನ ಬಡ ಡ್ಯಾಡ್ನ ಹಣಕ್ಕೆ ಸಂಬಂಧಿಸಿದ ನೀತಿ ಎಷ್ಟು ಸಾಧುವಾಗಿದೆ? 2. ರಾಬರ್ಟ್ನ ಶ್ರೀಮಂತ ಡ್ಯಾಡ್ ಹೇಳಿದ್ದರು ನಿಜಕ್ಕೂ ಕಲಿಯುವಿಕೆಗೆ ಶಕ್ತಿ, ಹುಮ್ಮಸ್ಸು ಮತ್ತು ಧಗಧಗಿಸುವ ಇಚ್ಛೆಯ ಅಗತ್ಯವಿರುತ್ತದೆ ಅಂತ.